ಆಚಾರ್ಯರುಗಳೆಲ್ಲ ಈ ಜಗತ್ತಿಗೆ ತತ್ವೋಪದೇಶ ಮಾಡ್ತಾರೆ. ಅದರಿಂದ ಆಚಾರ್ಯ ಮಧ್ವರು ಕೂಡ ಬಹಳ ದೊಡ್ಡ ತತ್ವವನ್ನು ಉಪದೇಶ ಮಾಡಿದ್ದಾರೆ ಈ ಪ್ರಪಂಚಕ್ಕೆ. ನಾವು ಕಾಣುವ ಪ್ರಪಂಚ ಸತ್ಯ, ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ವ್ಯವಹಾರಗಳು ಕೂಡ ಸತ್ಯವೇ, ಮೋಸ ಮಾಡಿದರೆ ಅದು ಬೇರೆ ವಿಷಯ. ಅಂತೂ ಸತ್ಯವಾದ ವ್ಯವಹಾರ ಮಾಡಬೇಕು. ಆ ಮೂಲಕ ಸತ್ಯವಾದ ಭಗವಂತನಿಗೆ ನಾವು ಸಮರ್ಪಣೆ ಮಾಡಬೇಕು ಎಲ್ಲವನ್ನೂ ಕೂಡ. ನಮ್ಮ ಜೀವನವೇ ಒಂದು ಯಜ್ಞವಾಗಿರಬೇಕು. ದೋರ್ಭಿಂದಧಾನಂ ಅಜಿತಂ ಸರಸಂಚ ಭೀಷ್ಮೀ ಸತ್ಯ ಸಮೇತ ಮಧುರಪ್ರದಮಿಂದಿರೇಶಂ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಎಲ್ಲರ ಉದ್ದೇಶ ಒಂದೇ, ಸನಾತನ ಧರ್ಮ ಸಂಸ್ಕೃತಿಯೊಂದಿಗೆ ನಮ್ಮ ಬದುಕನ್ನು ಸುಂದರಗೊಳಿಸಬೇಕು. ಮನುಷ್ಯನಿಗೆ ಕಷ್ಟ ಬರಲೇಬಾರದು ಅಂತೂ ಅಲ್ಲ, ಬರದೇ ಇರುವುದೂ ಇಲ್ಲ. ಹಾಗೆ ಅಂತ ಕಷ್ಟ ಕಾಲದಲ್ಲಿ ಹತಾಶನಾಗಿ ಇರುವುದಕ್ಕಿಂತ ಅದರ ನಿನ್ನನ್ನು ಎತ್ತರಕ್ಕೆ ಏರಿಸ್ತಾರೆ ಹೊರತು ನೀನು ಭಗವಂತನ ಗುಣವೂ ಇಲ್ಲ, ಆಕಾರವೂ ಇಲ್ಲ, ಆನಂದವೂ ಇಲ್ಲ, ದುಃಖವೂ ಇಲ್ಲ, ಏನೂ ಇಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ಆವಾಗ ನಮ್ಮ ಜೀವನ ಒಂದು ಯಜ್ಞ ಅಂತ ಆದ್ಮೇಲೆ ಆ ಜೀವನ ಪವಿತ್ರವಾಗಿದ್ದರೆ, ಸುಂದರವಾಗಿದ್ದರೆ, ರುಚಿರವಾಗಿದ್ದರೆ ಅದನ್ನು ಭಗವಂತನಿಗೆ ಅರ್ಪಿಸಲಿಕ್ಕೆ ನಮಗೆ ಧೈರ್ಯ ಇರ್ತದೆ. ಅದಕ್ಕೋಸ್ಕರ ಜೀವನವನ್ನು ಯಜ್ಞ ಅಂತ ಸ್ವೀಕಾರ ಮಾಡಿ, ಜೀವನವನ್ನು ಭಗವಂತನ ಪೂಜೆಯನ್ನು ಸ್ವೀಕಾರ ಮಾಡೋಣ, ನಮ್ಮ ಬದುಕನ್ನು ಭಗವಂತನಿಗೆ ಅರ್ಪಿಸೋಣ. ಆ ಮೂಲಕ ಭಗವಂತನಿಗೆ ಸಂತೋಷಪಡಿಸಬೇಕಾದ ನಮ್ಮ ಕರ್ತವ್ಯ. ಆದ್ದರಿಂದ ಈಶಾವಾಸ್ಯಮಿದಂ ಸರ್ವಂ, ಈ ಪ್ರಪಂಚದಲ್ಲಿ ಏನೇ ಇದ್ರೂ ಕೂಡ ಅದು ಭಗವಂತನ ಕೊಡುಗೆ. ಒಂದು ಸಣ್ಣ ಗಿಡ.